ಹಾಯ್ ಫ್ರೆಂಡ್ಸ್, ಇವತ್ತೊಂದು ಸ್ಪೆಷಲ್ ಆಗಿರೋ ರೆಸಿಪಿ ಜೊತೆ ಬಂದಿದ್ದೀನಿ. ಇದು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಚಿಕ್ಕೋರಿಂದ ದೊಡ್ಡೋರ್ವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಿದ್ರೆ ಅದು ಏನಂತ ನೋಡೋಣ ಬನ್ನಿ. ಇದು ಮೆಂತ್ಯ ಪಾಯಸ. ಇದೇನು ಕಹಿ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗಾದರೆ ರೆಸಿಪಿ ನೋಡೋಣ. 2ರಿಂದ 3 ಸ್ಪೂನಷ್ಟು ಮೆಂತ್ಯನ ತೊಳೆದು ನೆನೆಸಿಟ್ಟಿರಬೇಕು. ಅದ್ರ ಜೊತೆ ಅಕ್ಕಿನೂ ಕೂಡ ತೊಳೆದು ನೆನೆಸಿಟ್ಟಿರಬೇಕು. ನೋಡಿ, ನಾನಿಲ್ಲಿ ನೆನೆಸಿಟ್ಟಿರೋ ಅಂಥ ಮೆಂತ್ಯನ ಒಂದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ಬೇಯಿಸೋಕೆ. ಅದ್ರ ನೀರನ್ನು ಅದ್ರ ಜೊತೆನೇ ಹಾಕೋಣ. ಹಾಗೆ ಅಕ್ಕಿನೂ ಕೂಡ ಅದ್ರ ಜೊತೆನೇ ಹಾಕ್ತಾಯಿದ್ದೀನಿ. ಇದು ಎರಡಕ್ಕೂ 1 ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಬೇಯಿಸೋದಕ್ಕೆ ಇಡೋಣ. ಆಮೇಲೆ ಇದಕ್ಕೆ ಬೇಕಾಗಿರೋದು ನೆಕ್ಸ್ಟು ಬೆಲ್ಲ ಮತ್ತು ಕೊಬ್ಬರಿ, ಹಾಗೆ ಒಂದೇ ಒಂದು ಏಲಕ್ಕಿ ಕಾಯಿ. ಇದು ಬೇಯೋ ಅಷ್ಟರಲ್ಲಿ ನಾವು ಹೋಗಿ ಕೊಬ್ಬರಿ ಮತ್ತು ಏಲಕ್ಕಿ ಕಾಯಿನ ರುಬ್ಕೊಂಡು ಅದ್ರ ಹಾಲನ್ನ ತೊಗೊಂಡು ಬರೋಣ. ಈಗ ಮೆಂತ್ಯ ಮತ್ತು ಅಕ್ಕಿ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ. ಇಷ್ಟು ಬೇಯಿಸ್ಬಿಟ್ಟು ಈಗ ಇದಕ್ಕೆ ನಾವು ತಗೊಂಡಿರೋ ಅಂಥ ಕೊಬ್ಬರಿ ಹಾಲನ್ನು ಹಾಕೋಣ. ಹಾಗೆ ಬೆಲ್ಲ ಕೂಡ ಹಾಕೋಣ. ಇಷ್ಟೇ ಈ ಪಾಯಸ. ಇದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಸರ್ವ್ ಮಾಡಿದ್ರೆ ಪಾಯಸ ರೆಡಿ ಆಯಿತು. ಈಗ ನಾವು ಇದನ್ನು ಕುದಿಯೋಕ್ಕಿಡೋಣ. ನಾನು ಬೇಗ ಆಗಲಿ ಅಂತ ಹೇಳಿಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚಿ ಇನ್ನೊಂದು ವಿಷಲ್ ಓಡಿಸ್ಕೊತಾ ಇದ್ದೀನಿ. ಇನ್ನೂ ಸಾಫ್ಟಾಗಿ ಚೆನ್ನಾಗಾಗತ್ತೆ. ಹಾಗಾಗಿ ಕುಕ್ಕರ್ ಮುಚ್ಚಳನ ಮುಚ್ಚಿ ವಿಷಿಲ್ ಓಡಿಸ್ಕೊತಿದ್ದೀನಿ. ಇವಾಗ ನೋಡಿ ಪಾಯಸ ರೆಡಿಯಾಗಿದೆ. ಬಿಸಿ ಇರೋದ್ರಿಂದ ಗಟ್ಟಿ ಕಾಣಿಸಲ್ಲ, ಸ್ವಲ್ಪ ತೆಳುಗೆ ಕಾಣಿಸುತ್ತೆ. ತಣ್ಣಗಾದ್ಮೇಲೆ ತುಂಬ ಗಟ್ಟಿ ಆಗುತ್ತೆ. ಪಾಯಸ ರೆಡಿ. ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡೋಣ.
ಇದನ್ನು ಚಿಕ್ಕೋರಾಗಲಿ ದೊಡ್ಡೋರಾಗಲಿ ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಮೆಂತ್ಯಲ್ಲಿ ಕಹಿ ಅಂಶನೇ ಗೊತ್ತಾಗಲ್ಲ ಈ ಪಾಯಸದಲ್ಲಿ ನಮಗೆ. ಹಾಗೆ ಈ ಪಾಯಸಕ್ಕೆ ನಾವಿವಾಗ ತುಪ್ಪ ಹಾಕೋಣ. ಇದನ್ನು ತುಪ್ಪ ಜೊತೆ ತಿಂದ್ರೇ ಚೆನ್ನಾಗಿರತ್ತೆ, ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಬಟ್ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ, subscribe ಮಾಡಿ. ವಿಡಿಯೋ ಇಷ್ಟ ಆಗಿರೋದ್ರಿಂದ ಆದರೆ ಲೈಕ್ ಮಾಡಿ, subscribe ಮಾಡಿ. Thank you.